ಕುಡೀರಿ ಬೆಲ್ಲಚ್ಚ ಬೆಲ್ಲಚ್ಚ ಬೆಲ್ಲಚ್ಚ, ಕುಡೀರಿ ಬೆಲ್ಲಚ್ಚ ಬೆಲ್ಲಚ್ಚ ಬೆಲ್ಲಚ್ಚ.
ಜಯಿ ಜಯಿ.
ನಿನ್ನೆ ಪಂಕಜ ಗಿಂಕಜ ಅಂತೇಳಿ ಬಂದಿದ್ದ. ಬೇಸಿಗೆ ಹಚ್ಚಿದ್ನೆಲ್ಲ, ಅದಕ್ ನೋಡ್ರಿ ಇವತ್ತ ಹೆಂಗ ಜೈ ಜೈ ಅಂತ ಬರಾಕತ್ತಾನ. ಓ ಇಲ್ಲೇ ಅದನಿ, ಬಾ ಒಳಗ.
ಏನ್ ಮಾಡಕತ್ತಿದ್ಲೇ ಜಯಿ?
ನಾ ಏನ್ ಮಾಡ್ಲಿ, ಸುಮ್ನ ಕುಂತಿದ್ನಿ. ನಂದ್ ಹಂಗಿರ್ಲಿ, ನಿಮ್ದು ಮಾಡೋದು ಕೆಲಸ ಐತಿ ಬಾಳಿಲ್ಲಿ. ನಾನು ದಾರಿ ನೋಡಕತ್ತಿದ್ ನೋಡು, ಯಾವಾಗ ಬರ್ತಾನ ಮನಿಗೆ, ಯಾವಾಗ ಬರ್ತಾನ ಮನಿಗೆ ಅಂತೇಳಿ. ಚಲೋ ಆತ ಬಂದಿದ್ದು.
ನನ್ ದಾರಿ ಕಾಯಕತ್ತಿದ್ದೆ ಯಾಕ?
ನಿಮ್ ದಾರಿನ ಕಾಯಕತ್ತಿದ್ನಿ, ಇಂಪಾರ್ಟೆಂಟ್ ಕೆಲಸದ ಇಲ್ಲಿ ಮಾಡಾಕ ಅದಕ್ಕ.
ಇಂಪಾರ್ಟೆಂಟ್ ಕೆಲಸ ಏನ್ಲೇ ಜಯ್ಯದ?
ಅಯ್ಯೋ ಏನಿಲ್ಲ, ಅಲ್ಲೇ ಅಡಿಗೆ ಮನ್ಯಾಗ ಮೂಲ್ಯಾಗ ಕಸಬರಗೈತಿ, ಅದನ್ನ ತಗೊಂಡು ಒಂದಿಟ ಮನಿ ಎಲ್ಲ ಕಸ ಹೊಡಿರಿ. ನೋಡ್ರಿ ದಂದ ಮನಿ ಎಟ್ಟ ಹರಿವೇತಿ. ಕಸಾನ ಹೊಡೆದಿಲ್ಲ ಮುಂಜಾನೆಯಾಗಿಂತ್ರ, ಅದಕ್ಕ ತಗೋರಿ ಅದನ್ನ ಕಸಬರ್ಗಿ ತಗೊಂಡು ಒಂಚೂರು ಅತ್ತಾಗಿತ್ತಾಗ ಕಸ ಹೊಡೆದ್ ಬಿಡ್ರಿ, ಮುಗಿದ್ ಹೋಕತಿ.
ಲೇ ಲೇ, ಏನಂತ ಮಾತು ಮಾತಾಡ್ತಿಲ್ಲ ನೀನು? ಏನ್ ಹೇಳಾಕತ್ತಿ ಅನ್ನೋದು ಕಬರ್ ಐತಿ ನಿನಗ? ಯಾರಿಗ ಏನ್ ಹೇಳ್ಬೇಕು ಅನ್ನೋದು ಗೊತ್ತಿಲ್ಲ ಅಲ್ಲಿ ನಿನಗ. ನಿಮ್ಮಪ್ಪ ನಿಮ್ಮವ್ವ ನಿಮ್ಮ ಅಣ್ಣ ತಮ್ಮರು ಇದನ್ನ ಕಲ್ಸ್ಯಾರ ನಿನಗ? ಯಾರ್ ನಾನು? ನಿನ್ನ ಗಂಡ ನಾನು. ಗಂಡಗ ಕಸ ಹೊಡಿ ಅಂತ ಹೇಳ್ತೀಯ, ಎಷ್ಟಿದ್ದಿತ್ಲೆ ನಿನಗ?
ಅಯ್ಯಯ್ಯ, ಗಂಡ ಕಸ ಹೊಡಿ ಅಂತ ಹೇಳಬಾರ್ದು ಅನ್ನೋದು ಎಲ್ಲಾರ ಬರೆದಿಟ್ಟಾರನ? ಯಾವ್ದಾರ ಬುಕ್ನ್ಯಾಗ ಬರ್ದಾರನ? ಏನು ರೂಲ್ ಗೀಲ್ ಮಾಡ್ಯಾರ ಸರ್ಕಾರದವ್ರು? ಹೇಳ್ಬಾರ್ದಂತೇನೈತಿ? ಯಾಕ ಗಂಡುಗಳು ಮನ್ಯಾಗ ಇರುದಿಲ್ಲನ? ಇರ್ತಾರಿಲ್ಲ? ನಾ ಏನ್ ದಿನ ಹೇಳ್ತೇನೆ ನಿನ್ನ ಕಸ ಹೊಡಿ ಅಂತೇಳಿ? ನನ್ನ ಕಾಲು ನೋವಾಗೈತಿ, ಮನ್ಯಾಗ ಹಾರೆ ಮಾಡೋರು ಯಾರಿಲ್ಲ. ನಿಮ್ಮ ಅವ್ವ ಅಂದ್ರ ಅತ್ತಿ ಯಾರು ಇಟ್ಟೋತನ ಅಡ್ಗಿ ಮಾಡಿಟ್ಟು ಈಗ ಹೊರಗೆ ಹೋಗ್ಯಾರ. ಈಗ ಹೇಳೋಗ್ಯಾರ, ನನಗೆ ಇನ್ನೇನು ಹೇಳಾಕ ಬೇಡವಾ, ಸಾಕ್ ಸಾಕಾಗಿ ಹೋಗೈತೆ ನನಗೆ ಅಡಿಗೆ ಮನ್ಯಾಗ ಕುಂತ ಅಡ್ಗಿ ಮಾಡುಗುಟ್ಲೆ. ಇನ್ನೇನಾರ ಕೆಲಸ ಇದ್ರ ನಿನ್ನ ಗಂಡನ ಕಡೆ ಮಾಡಿಸ್ಕೊ ಅಂತ ಹೇಳ್ಯಾರ ಅವ್ರು.
ಆ ನಮ್ಮವ್ವ ಹೇಳ, ಆಕೆ ಹಂಗ ಬಾಯಿ ಮಾತಿಗೆ ಹೇಳಿರ್ತಾಳ, ಕಸ ಹೊಡ್ಸಂತ ಹೇಳಾಳ ಆಕಿ. ನೀ ನೋಡ್ರ ಕಸ ಹೊಡಿ ಅಂತ ಹೇಳಾಕತ್ತಿಯಲ್ಲ, ಆಗುದಿಲ್ಲ ಆಗುದಿಲ್ಲ ನನಗ. ನಾನು ಕಸ್ಬರಿಗೆ ತಗೊಂಡ್ ಕಸ ಹೊಡಿಬೇಕಾ? ಆಗುದಿಲ್ಲ ನನಗ. ಯಾರ್ಗಾರ ಹೇಳೋಗಿ ಈ ಮಾತು, ನನಗೆ ಹೇಳಕ್ ಬಂದಾಳ.
ಓನ್ಯಾಗ ಹಾದೋಗಾರ ಹೇಳ್ತಂತಡಿ, ಬರಂದಿಟ ನಮ್ಮ ಮನಿ ಕಸ ಹೊಡೆದ್ ಕೊಡ್ಬರ್ರಿ ಅಂತನಿ. ಅವ್ರು ನಡಿವಾ ಜಯಕ್ಕ, ಪಾಪ ನಿಮ್ಮ ಮನಿ ಹರಿವೇತಿ, ಮತ್ತೆ ನೀವ್ ಹೆಂಗಿರ್ಬೇಕು ಮನ್ಯಾಗ, ನಾವ್ ಹೊಡೆದ್ ಕೊಡ್ತೇವೆ ನಡಿ ಅಂತೇಳಿ ಬಂದ್ ಕಸ ಹೊಡೆದ್ ಕೊಡ್ತಾರ. ಮಂದಿಗೆ ಯಾರಿಗಾರ ಹೇಳ್ಬೇಕಂತ, ಮಂದಿಗೇನ್ ಹರ್ಕಾತ್ ಬಿದ್ದತನ ಬಂದ್ ಕಸ ಹೊಡೆದ್ ಕೊಡಾಕ? ಈಗೇನು ಕಸ ಹೊಡಿತೀರಿ ಇಲ್ಲ ನೀವು?
ನನಗಾಗುದಿಲ್ಲ, ನನಗಾಗುದಿಲ್ಲ, ನಾ ಕಸ ಹೊಡಿದಿಲ್ಲ.
ಅಯ್ಯೋ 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 ಅಯ್ಯೋ, ನೋಡ್ಬರ್ರಿ ಅವ್ವ, ನೋಡ್ಬರ್ರಿ, ಒಂದ್ ನಾಲ್ಕು ಮಂದಿ ಕರಿತೇನಲ್ಲಿ. ಏ ಗಿರ್ಜಕ್ಕ, ಏ ಕಲ್ಲವ, ಯಾರಾರ ಹೊರಗದಿರ್ನ ಬರ್ರಿಲ್ಲ ನೆಟ ಬರ್ರಿ, ನೋಡ್ ಬರ್ರಿಲ್ಲ ನೆಟ ನಮ್ಮ ಮನ್ಯಾಗ. ಯಾಕ ಜಯಕ್ಕ ಏನಾತು? ಎದಕ್ಕ ಬಾಯ್ ಮಾಡಕತ್ತಿಯಲ್ಲ? ಯಾಕೇನಾತು? ಯಾರ ಹೊಡೆದ್ರನ?
ರೀ ರೀ ಗಿರ್ಜಕ್ಕರ, ಯಾರು ಹೊಡೆದಿಲ್ರಿ, ಆಕಿನ್ ಮುಟ್ಟೆ ಇಲ್ರಿ ನಾನು. ನೀವೇನ್ರಿ ಯಾರೋ ಹೊಡ್ಯಾಕತ್ತಾರ ಅನ್ನಾರಂಗ ಯಾರೋ ಹೊಡೆದ್ರ ಅಂತ ಕೇಳ್ತಿರಲ್ರಿಪ್ಪ, ನಾ ಏನ್ ಮಾಡಿಲ್ರಿ ಆಕಿಗೆ?
ಹಂಗಲ್ರಿ ಏನಾರ, ಆಕಿ ಯಾಕ ಚೀರಾಕತ್ತಿದ್ಲಲ್ರಿ ಜಯಕ್ಕ, ಅದಕ್ ಕೇಳಿನ್ರಿ ನಾನು.
ಅಲ್ರಿ ನಮ್ಮ ಮನ್ಯಾಗ ಹಂಗ ಮಾತಾಡಕತ್ತಾಳ್ರಿ ಆಕಿ, ಹೊರಗ್ ಬಂದ್ಸತಿ ಚೀರಿಲ್ಲ. ನೀವೇನ್ ಎಟ್ಲೋಗು ಬಂದಿರಲ್ರಿ? ನಿಮ್ ಕಿವಿ ಏನ್ ನಮ್ಮ ಮನಿಗ್ ಗ್ವಾಡಿಗೆ ಅಂಟಿಸ್ ಹೋಗಿದ್ರೇನ್ರಿ? ಇನ್ನ ಮಾತಾಡಕತ್ತೇವಿ ಆಗ್ಲೂ ಓಡಿ ಬಂದಿರಲ್ಲ.
ಏನಾರ ಇಲ್ರಿಪ್ಪ, ಅದು ನಾ ಇಲ್ಲೇ ಬರಾಕತ್ತಿದ್ನಿ ರೀ. ನಿಮ್ಮ ಮನಿ ಬಾಕ್ಲಿಗೆ ಬರೋಗುಟ್ಲೆ ಅಂದ್ರ ಜಯಕ್ಕ ಬರ್ರೆ ಬರ್ರೆ ಅಂತ ಹೇಳಿ ಚೀರ್ದಂಗ ಆತ್ರಿ. ಅದಕ್ಕೇನ ಜಗಳ ಮಾಡಾಕತ್ತಾರನ ಹೊಡೆದಾಡಕತ್ತಾರನ ಅಂತ ಕೇಳಿನ್ರಿ ನಾ ಅಷ್ಟ. ಅಯ್ಯ ಗಿರ್ಜಕ್ಕ, ನೀ ಬಂದ ಚಲೋ ಮಾಡಿದೆ, ಕರೆಕ್ಟ್ ಟೈಮಿಗೆ ಬಂದಿ. ಒಂದಿಟ ಕೇಳಿಲಿ ಗಿರ್ಜಕ್ಕ, ನೀನ ಹೇಳ್ಬಿಡ, ಹೆಂಡತಿಗೆ ಆರಾಮಿಲ್ದಾಗ ಗಂಡ ಕೆಲಸ ಮಾಡ್ತಾನ ಇಲ್ಲ? ಆ ಮಾಡಿರ ಏನಕ್ಕತಿ? ಏನಾರ ತಪ್ಪನ ಅದು? ಆ ಜೈಲಿಗಿಲಿಗೆ ಹಾಕ್ತಾರನ? ಹೆಂಡತಿಗೆ ಆರಾಮಿಲ್ದಾಗ ಗಂಡ ಕೆಲಸ ಮಾಡಿರ ಆ ಯಾರಾರ ಹಂಗ ಏನಾರ ಬರೆದಿಟ್ಟಾರನ ಗಿರ್ಜಕ್ಕ, ಕೆಲಸ ಮಾಡಬಾರ್ದು ಗಂಡ್ಸ್ ಮನ್ಯಾಗ ಅಂತ ಹೇಳಿ? ಅಯ್ಯಯ್ಯ, ಅದಂಗ ಆಕತ್ತೆ ಜಯಕ್ಕ? ಅಯ್ಯ ಮಾಡ್ಬೇಕ್ವಾ ಮತ್ತ, ಹೆಂಡತಿಗೆ ಆರಾಮಿಲ್ದಾಗ ಗಂಡ ಮಾಡುಲೆ ಮತ್ತೆ ಯಾರು ಮಾಡ್ತಾರು? ಮಾಡ್ಬೇಕ್ವಾ, ಅನು ತನು ನೋಡ್ಬೇಕು. ನಾ ಕೆಲಸ ಮಾಡುದಿಲ್ಲಂದ್ರ ಮತ್ತೆ ಮನ್ಯಾಗ ಯಾರು ಮಾಡ್ಬೇಕು? ಪಾಪ ಹೆಂಡತಿ ಒಂದಿಟ್ಟು ರೆಸ್ಟ್ ತಗೊಳ್ಳೋದು ಬ್ಯಾಡನ? ಅವ್ರಿಗೆ ಆರಾಮಿಲ್ದಾಗ ಗಂಡುಗಳ ನೋಡ್ಲಿಲ್ಲ ಅಂದ್ರೆ ಇನ್ಯಾರು ನೋಡ್ತಾರು? ಮಾಡ್ಬೇಕು ಬಿಡ್ವಾ ಕೆಲಸನ.
ಅದೇನ ಅಂತಾರಲ್ಲ, ಹಾಗಲ್ಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತ. ಈ ಗಿರ್ಜಕ್ಕಾರನ ಕೇಳಾಕತ್ತಾಳಲಿಕ್ಕಿ, ಮುಗುದ್ ಹೋತ ನನ್ನ ಕತೀನ.
ಅಯ್ಯಯ್ಯವ್ವ, ಅಲ್ಲೇ ನಮ್ಮ ಓಣ್ಯಾಗ ಲಾಸ್ಟಿಗೆ ಮನಿ ಐತಲ್ಲ ನಿರ್ಮಲವ್ವ, ಆಕಿ ನೋಡಿಯನ? ಆಕಿ ಗಂಡ ಎಲ್ಲ ಕೆಲಸ ಮಾಡ್ತಾನ ಯವ್ವ. ಕಸ ಹೊಡಿದು ನೀರ್ ಹಿಡಿದು ಎಲ್ಲ ಅವಂದ. ಆಕಿ ಅಡಿಗೆ ಅಟ್ಟ ಮಾಡ್ತಾಳು, ಅಡಿಗೆ ಅಟ್ಟ ಮಾಡ್ತಾಳು, ಒಗ್ಯಾನಟ್ ಒಗಿತಾಳು, ಉಳ್ದಿದ್ದೆಲ್ಲ ಅವ ಮಾಡ್ತಾನ ಯವ್ವ. ಹ್ಞೂ, ಆಕಳ ಕಟ್ಟ್ಯಾಳಲ್ಲಿ ಆಡು, ಆಕಳಿಗೆ ಮೇವು ತಂದು ಹಾಕೋದು, ನೀರು ಕುಡಿಸೋದು, ಸಗನ ಬೆಳೆದು, ಹಾಲು ಹಿಂಡುದು, ಹಾಲು ತಗೊಂಡೋಗಿ ಡೇರಿಗೆ ಹಾಕೋದು, ಎಲ್ಲ ದರ್ವಂದು ಅವ ಮಾಡ್ತಾನ ಯವ್ವ. ನಿರ್ಮಲ ಜಗ್ಗರಾಮದಾಳ್ವ. ಹ್ಞೂ, ಮಾಡ್ತಾರಲ್ಲ ಮತ್ತ. ನೋಡುವ, ಪುಣ್ಯ ಮಾಡಿ ಬಂದಾಳ ಯವ್ವ ಆಕಿ ನಿರ್ಮಲಾ, ಪುಣ್ಯ ಮಾಡ್ಯಾಳು. ನಾವು ಯಾ ಜನ್ಮದಾಗ ಏನ್ ಪಾಪ ಮಾಡೇವಿ ಏನ ಇಂಥ ಮನಿಗೆ ಬಂದು ಸೇರ್ಕೊಂಡೇವಿ. ಅಲ್ಲ, ನಾ ಹೇಳಿದ್ರಾಗ ಏನ ತಪ್ಪೈತಿ ನೀನು ಹೇಳ್ಬಿಡ ಗಿರ್ಜಕ್ಕ. ಮನ್ಯಾಗ ಯಾರಿಲ್ಲ, ನಮ್ಮ ಅತ್ತಿಯಾರು ಈಗ ಅಡ್ಗಿ ಮಾಡೇ ಹೋಗ್ಯಾರವ. ಈಗ ಹೇಳಿ ಹೋಗ್ಯಾರ ಅವ್ರು ನನಗೆ ಎಲ್ಲೇ ಹೊರಗೆ ಹೋಗೋ ಮುಂದೆ, ನನಗಂತೂ ಇನ್ನೇನು ಮಾಡಕ್ಕಾಗುಲ್ ಜಯ್ಯ, ಏನಿದ್ರು ನಿನ್ ಗಂಡನ ಕಡೆ ಮಾಡಿಸ್ಕೊ ಅಂತ ಹೇಳಿ ಹೋಗ್ಯಾರ. ಈಗ ಮನಿ ನೋಡು ಇಟ್ಟು ಹರ್ವೇತಿ, ಮನಿಗೆ ಯಾರ ಮಂದಿ ಬಂದ್ರೆ ಏನಂತಾರು? ಯವ್ವ ಜಯಕ್ಕನ ಮನಿ ಒಂದೀಟು ಸ್ವಚ್ಛ ಇರುದಿಲ್ವಾ, ಯಾವಾಗಿದ್ರು ತಿಪ್ಪಿ ಗುಂಡಾಗಿರ್ತತಿ ಅಂತಾರಿಲ್ಲೋ ಕಸ ಹೊಡಿಲಿಲ್ಲ ಅಂದ್ರ. ಅದಕ್ಕ ನಾ ಏನ್ ಭಾಳ ಹೇಳಿಲ್ಲ ಯವ್ವ, ಒಂದಿಟ್ಟು ಕಸ್ಬರ್ಗಿ ತಗೊಂಡ್ ಅತ್ತಾಗಿತ್ತಾಗ ಒಂದೀಟು ಸ್ವಚ್ಛಗೆ ಕಸ ಹೊಡೀರಿ ಅಂದಿದ್ದಕ್ಕ ಯವ್ವ ಯವ್ವ ಇವ್ರ ಮಾತು ನೋಡ್ಬೇಕು, ಏನು ಜೀವನದಾಗ ಗನ ಮಕ್ಳು ಕೆಲಸನ ಮಾಡಬಾರ್ದನ ಹಂಗ ಅಂತೇಳಿ ಹಂಗ ಮಾತಾಡ್ತಾರ ನೋಡು. ನಾ ಹೇಳಿದ ತಪ್ಪೈತೇನೆ ಗಿರ್ಜಕ್ಕ? ತಪ್ಪಿದ್ರ ನನ್ನ ನೀ ಯಾರು ಹೊಡೆದು ಹೋಗು, ನಾ ಏನ್ ಅನ್ಕೋದಿಲ್ಲ. ಯಾರ್ ತಪ್ಪೈತಿ ನೀನ ಹೇಳ್ಬಿಡು. ಐ ಜಯಕ್ಕ, ನೀ ಹೇಳಿದ ತಪ್ಪಿಲ್ ಬಿಡು ಮತ್ತ. ಪಾಪ ನೀನಾರ ಏನ್ ಮಾಡ್ಬೇಕು, ಮೊದ್ಲ ಕಾಲ್ ಮುರ್ಕೊಂಡ್ ಕುಂತಿ. ನೀ ಹೇಳಿದ ತಪ್ಪಿಲ್ ಬಿಡು. ಅಯ್ಯ ಗಿರ್ಜಕ್ಕ, ಏನ್ ಕೇಳ್ತೀಯವ ನನ್ನ ಹಣೆ ಬಾರಾನ? ನನ್ನ ಹೆಂಡತಿ ಕಾಲ್ ಮುರ್ದತಿ ಅನ್ನೋದು ಒಂದೀಟು ಚಿಂತಿಲ್ ನೋಡೇವ ನನ್ನ ಗಂಡಗ, ಏಟೇಟು ಚಿಂತೆ ಇಲ್ಲ. ಎಲ್ಲ ಕೆಲಸನೂ ನಾನ ಮಾಡ್ಲಿ ಅಂತಾನವ. ಮೊದ್ಲ ಡಾಕ್ಟರ್ ಹೇಳಿ ಹೋಗ್ಯಾರ ಯವ್ವ, ಕಾಲ್ ಎತ್ತಿ ಕೆಳಗೂ ಇಡಬೇಡವಾ ಜಯಕ್ಕ ನೀ ಅಂತೇಳಿ. ಇವ್ ನೋಡಿರಿಟ್ಟು ಕಾಡಾಕತ್ತಾನಂಗಾರ. ಇರ್ವಾಲ್ದು ಏನು ಮಾಡಕ್ ಆಗುದಿಲ್ಲ ಗಿರ್ಜಕ್ಕ, ಎಲ್ಲ ಪಡ್ಕೊಂಡ್ ಬರ್ಬೇಕು. ಚಲೋ ಗಂಡ ಸಿಗಾಕ ಪುಣ್ಯ ಮಾಡಿರ್ಬೇಕು ಪುಣ್ಯ. ನಾವು ಪಾಪ ಮಾಡಿ ಬಂದೇವಿ, ಏನು ಮಾಡಕ್ ಆಗುಲ್ಲ. ಕಾಲ್ ನೋಯಿದ್ರ ಇರ್ವಾಲ್ದು, ನಾನ ಎದ್ದ ಹೊರೆ ಮಾಡ್ಕೋತೇನವ, ಮತ್ತೇನ್ ಮಾಡಾಕತ್ತಿನ?
ಲೇ ಲೇ ಲೇ, ನಾ ಒಂದು ಮಾತು ಒಲ್ಲೆ ಅಂದಿದ್ದಕ್ಕೆ ಎಷ್ಟು ಮಾತಾಡ್ತಿಲೇ? ಈಗೇನು ಕಸ ಹೊಡಿಬೇಕನ? ಆತ್ ತಗೋ, ಕಸ ಹೊಡಿತೇನಿ. ಕಸ್ಬರ್ಗಿ ಎಲ್ಲಿಟ್ಟಿ?
ಅಯ್ಯ ಹೊಡಿತೀರ? ಹ್ಞೂ ಆತ, ಅಲ್ಲಿ ಅಡ್ಗೆ ಮನ್ಯಾಗ ಮೂಲ್ಯಾಗಿಟ್ಟದ್ ನೋಡು, ತಗೋರಿ ಅದನ್ನ. ತಗೊಂಡು ಒಂದೀಟ ಅತ್ತಾಗಿತ್ತಾಗ ಮಾಡ್ರಿ ಕಸ. ಸ್ವಚ್ಛಗೆ ಏನು ಬೇಡ, ನಾನು ಕಾಲು ಹೋಗಿಂದ ಎಲ್ಲ ಮನಿ ಧೂಳಾದು ಹೊಡ್ಕೋತಾನೆ, ಸ್ವಚ್ಛಗೆ ಎಲ್ಲ ಕಸ ಹೊಡ್ಕೋತಾನೆ. ಅಲ್ಲಿ ಮಠ ಒಂಚೂರು ಅತ್ತಾಗಿತ್ತಾಗ ಮಾಡಿ ಒಂದ್ ಏಟ್ ಕಸ ತುಂಬಿ ಹೋಗೋದ್ ಬಿಡ್ರಿ ಸಾಕು. ಅಡ್ಗೆ ಮನ್ಯಾಗ ಐತ್ ನೋಡು, ತಗೋಗ್ರಿ.
ಆತಳ್ ತಗೋತಾನಿ.
ಆ ಹೊಸ ತಗೋಬೇಡ್ರಿ ಕಸ್ಬರ್ಗಿನ, ಹಳೇದ್ ಹಳೇದ್ ತಗೋರಿ. ಹೊಸಾದು ಅದನ್ನ ಇನ್ನ ಹೊಡೆದಿಲ್ಲ, ಅದ್ ಹಳೇದೆಲ್ಲ ಕಡ್ಡಿ ಕಿತ್ತು ಮುರಿದ ಮ್ಯಾಲ ಆಮೇಲೆ ಹೊಸ ತೆಗಿನಂತ. ಅಲ್ಲೇ ಇಡ್ರಿ ಅದನ್ನ, ಹೊಸಾದು. ಹಳೇದ್ ತಗೊಂಡು ಹಳೇದ್ರಲ್ಲೇ ಹೊಡಿರಿ.
ಹ್ಞೂ.
ಹಾ, ಒಡೆದೆಲ್ಲ ಜಯಕ್ಕ ಚಾನ್ಸ್. ಅಂದ್ರು ಬಾರಿ ಬಿಡ, ಗಂಡನ ಕಡೆ ಕಸ ಹೊಡ್ಸಾಕತ್ತಿ. ಅಯ್ಯ ಗಿರ್ಜಕ್ಕ, ಸುಮ್ನಿರು, ಕೇಳಿಸ್ತತಿ ಮತ್ತ. ಈ ಬಾಂಡ್ಲಿ ತಲಿ ನನಗೆ ಎಟ್ಟ ಕಾಟ ಕೊಟ್ಟಾನ ಗೊತ್ತನ? ಅವ ಕಾಟ ಕೊಟ್ಟಿದ್ರಕ್ಕ ಇದೇನೇನು ಅಲ್ಲ ಯವ್ವ, ಇದಿನ್ನ ಸಣ್ಣದ ನಾ ಕೊಡುದು. ಸುಮ್ನಿರು, ಅವನಿಗ ಸಿಕ್ಕಂಗ ಕಾಟ ಕೊಡು ಮಟ ನಾನು ಮತ್ತ ಕಾಲ್ನು ಹೋಗೈತಂತ ಹೇಳುದೇ ಇಲ್ಲ. ಇದೇ ಡ್ರಾಮಾನ ಮಾಡ್ತಾನಿ. ಬಂದ್ರ ಬಂದ್ರ ಅಣ್ಣಾರ್ ಬಂದ್ರ ಜಯಕ್ಕ. ಹಾ ಹಾ, ಅಲ್ಲಿಂದನ ಹೊಡ್ರಿ. ಹಾ, ಅಲ್ಲೇತ್ ನೋಡ್ದ, ಮೂಲ್ಯಾಗ ಐತ್ ನೋಡ್, ತಗೋರದನ್ನ. ಹಾ, ಹಗರ್ಕ ಹೊಡ್ಕೊಂಬರ್ರಿ ತಾಗ. ಅತ್ತಾಗಿನ ಕಸ ತಂದು ಇತ್ತಾಗ ಬಿಡ್ರಿ, ಮತ್ತ ಇತ್ತಾಗಿನ ಹೊಡಿಯಂತ್ರೆ.
ಹ್ಞೂ ಲೇ, ಹೊಡ್ಯಾಕತ್ತನ್, ಸುಮ್ನೆ ಇರು.
ಏರಿ, ಅತ್ತಾಗ ತಗೋರ್ದ, ಅಲ್ಲೇ ಪಲ್ಲಂಗದ ಕೆಳಗ ಕಸ ಬಾಳ ಇರ್ತತಿ, ಅಲ್ಲೇಟ್ ಹೊಡ್ಕೋರಿ.
ಎಲ್ಲಿಲೇ?
ಅಲ್ಲೇ ಪಲ್ಲಂಗದ ಕೆಳಗ ಕುಂದಿರಂದಿಟ್ ಕೆಳಗ ಗೊತ್ತಾಕತಿ, ಕಾಂತತಿ. ಅಲ್ಲಿ ಇರ್ತತ್ ನೋಡು, ಜಗ್ ಇರ್ತತಿ ಅಲ್ಲಿ ಕಸ. ಒಂದ್ ಈಟ್ ಕೈ ಮುಂದಕ್ ಮಾಡ್ಕೋರಿ, ಮುಂದಕ್ ಮಾಡ್ಕೊಂಡು ಹೊಡ್ಕೋರದನ್ನ. ಹಾ ಹಾ, ಅಲ್ಲೇ ಅಲ್ಲೇ ಮುಂದಕ್ ಮಾಡ್ರಿ ಚಂದಗೆ, ಕೈ ಬರ್ತದ ಕಸ, ಹೊಡ್ಕೋರದನ್ನ ಚಂದಗೆ.
ಅಯ್ಯಪ್ಪ, ನಡ ಎಲ್ಲ ಯಾಕತ್ತಿಲೇಪ, ಮನಿ ಎಲ್ಲ ಕಸ ಹೊಡಿಗುಟ್ಲೆ ಸಾಕ್ ಸಾಕಾಗಿ ಹೋತ. ನನಗಿನ್ನೇನು ಮಾಡಕ್ಕಾಗುದಿಲ್ಲ, ಒಂದಿಟ ಕುಂದಿರ್ತೇನೆ ನಾನು.
ಒಂದ ದಿನ ಕಸ ಹೊಡಿಗುಟ್ಲೆ ನಡ ನೋಸಾಕತ್ತಂತಿರ್ದು. ದಿನಾ ನಾವು ಹೊಡಿಬೇಕಲ್ಲ, ನಮ್ದೇನ್ ಗತಿ ಅನ್ನೋದು ಯೋಚನೆ ಮಾಡ್ಬೇಕು.
ಆ, ಏನಂದಿಲೇ?
ಆ, ಏನಿಲ್ಲ ಏನಿಲ್ಲ, ಅದು ನೀವು ಇವತ್ತ ಫಸ್ಟ್ ಟೈಮು ಹೊಡೆದಿರಲ್ಲ ಕಸ, ಅದಕ್ಕೆ ಹಂಗಾಕತಿ. ದಿನಾ ಹೊಡ್ಕೊಂತ ಹೋದ್ರೆ ರೂಢಿ ಆಕತಿ. ಅದೇನು ಬ್ರಹ್ಮ ವಿದ್ಯೆನ ಕಸ ಹೊಡಿದ್ ಜುಜುಬಿ ನಿಮಗೆ ಎಷ್ಟೊತ್ತು? ದಿನಾ ಕಸ ಹೊಡೆದ್ರೆ ತಾನ ರೂಢಿ ಆಕತಿ.
ಅಂದ್ರಲಿ ನಿನ್ ಮಾತಿನ ಅರ್ಥ ನಾ ದಿನ ಕಸ ಹೊಡಿಬೇಕನ ನೀನ? ನನ್ನ ಕಸ ಹೊಡ್ಯಾಕ ಹಚ್ಚಕೇನ ನೀನ?
ಅಯ್ಯೋ ಇಲ್ರಿಪಾ, ಇಲ್ಲ, ನಿಮ್ಮ ಕೈಲೇ ಕಸ ಹೊಡ್ಸುದಾ? ಇಲ್ರಿಪಾ, ಏನ ನನ್ನ ಕಾಲ್ ನೋವಾಗೈತಿ, ಇವತ್ತೊಂದ್ ದಿನ ಕಸ ಹೊಡಿರಿ ಏನ್ಯಾನು. ಇಲ್ಲಪ್ಪ, ದಿನ ಹಚ್ಚುದಿಲ್ ತಗೋರಿ.
ಅದಕ್ಕನ್ನಿ. ಆತ್ ಸರಿ, ಒಂದಿಟ ಹೋಗಿ ಮಕ್ಕೋತನ್ ನಾನು.
ಹ್ಮ್ ಹ್ಮ್ ಮಕ್ಕಂತ್ರೆ ಏರಿ, ಅದು ಏನಾಗೈತಂದ್ರ ಬಾಳ ಹೊತ್ತಾತು ನಾ ಚಾ ಕುಡುದು, ಅದಕ್ಕೆ ಒಂದ್ ಎರಡು ಕಪ್ ಚಾ ಕಾಸಿ ಕೊಡ್ರೆ. ನಮಗ್ ಚಾ ಕಾಸಿ ಕೊಟ್ಟು ನೀವು ಮಕ್ಕೋಂತ್ರೆ, ಪ್ಲೀಸ್ ರೀ.
ಏನು ಚಾ ಕಾಸು ಕೊಡ್ಬೇಕಾ? ಯಾಕ್ಲೇ ನಿಂದ ಅತ್ತಿನ ಆತು, ನನಗಾಗುದಿಲ್ಲ ಚಾ ಅದು ಕಾಸಾಕ. ನೀ ಏನು ಹಂಗ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ನನಗ ಹೇಳಕತ್ತಿಲ್ಲ, ಎಲ್ಲ ಕೆಲಸನೂ ಆಗುದಿಲ್ಲ ನನಗ.
ನೋಡಾಗಿರ್ಜಕ್ಕ ನೋಡು, ನೀನ ನೋಡು, ನಾ ಏನು ಕೇಳೇನವ? ಒಂದು ಕಪ್ ಚಾ ಏನು ಹುಗ್ಗಿ ಕೇಳೇನೆ, ಹೋಳಿಗೆ ಕೇಳೇನೆ ತಿನ್ನಾಕ? ಏನು ವೆರೈಟಿ ವೆರೈಟಿ ಏನಾರ ಕೇಳೇನೆ ಸ್ಪೆಷಲ್ ಆಗಿ ಮಾಡಿಕೊಡ್ರಂತ? ಏನು ಕೇಳೇನೆ ನಾನು? ಚಾ, ಒಂದು ಕಪ್ ಚಾ 2 ಮಿನಿಟ್ ಆಗುದಿಲ್ಲ ಅದು ಮಾಡಿಕೊಡಾಕ. ಒಂದು ಕಪ್ ಚಾ ಮಾಡಿಕೊಡಾಕ ಎಷ್ಟು ಮಾತಾಡ್ತಾರ ನೋಡಾಗಿರ್ಜಕ್ಕ, ನೋಡು ನೋಡಯ್ಯವ ನನ್ನ ಬಾಳೆ ನೋಡು. ಹೌದಾ ಜಯಕ್ಕ, ಹೌದು. ಪಾಪವ ಯವ್ವ, ಹೆಂಗಿದ್ದಾಕಿ ಹೆಂಗಾದೇವ ನೀನು. ಪಾಪವ ಜಯಕ್ಕ, ನಿನಗಿಂತ ಗತಿ ಬರಬಾರ್ದಿತ್ತು ಬಿಡು. ನೋಡಯ್ಯವ, ಆರಾಮಿಲ್ಲದ ಹೆಂಡತಿಗೆ ಗಂಡ ಹೆಂಗ ಮಾಡ್ತಾನ ನೋಡಯ್ಯವ, ಸಿಟಕ್ ಪುಟಕ್ ಸಿಟಕ್ ಪುಟಕ್. ಒಂದೀಟು ಸೇರುದಿಲ್ಲ ಗಿರ್ಜಕ್ಕ ನನಗಿವ್ರು. ಹೆಂಡತಿಯನ್ನು ಕಿಮ್ಮತ್ತ ಇಲ್ಲ ಯವ್ವ, ಒಂದೀಟು ಪ್ರೀತಿ ಇಲ್ಲ ಯವ್ವ ನನ್ನ ಮ್ಯಾಲ ಇವ್ರಿಗೆ. ಹೆಂಗ್ ಬೇಕಾದಂಗ ಮಾತಾಡ್ತಾರು, ಒಂದೇನು ಕೊಡ್ಸುದಿಲ್ಲ, ಒಂದೇನು ಇದನ್ನ ಮಾಡುದಿಲ್ಲ. ನೋಡಿವ, ಒಂದು ಕಪ್ ಚಾ ಮಾಡಿಕೊಡಂದಿದ್ದಕ್ಕೆ ಹೆಂಗ್ ಮಾತಾಡ್ತಾರ ನೋಡಿವ ಇವ್ರು. ಇನ್ನು ನಾ ಏನಾರ ನನ್ನ ಹೋಟೆಲಿಗೆ ಕರ್ಕೊಂಡು ಹೋಗ್ರಿ, ಅದನ್ನ ತಿನ್ನಿಸ್ರಿ ಇದನ್ನ ತಿನ್ನಿಸ್ರಿ ಅಂದ್ರೆ ತಿನ್ಸ್ಯಾರ ಇವ್ರು? ಹಾ, ಇಲ್ಲೇ ಮನ್ಯಾಗ ಒಂದು ಕಪ್ ಚಾ ಮಾಡಿ ಕೊಡುವಲ್ರು. ನೋಡಿವ ನನ್ನ ಹಣೆ ಬರ ನೋಡ ಗಿರ್ಜಕ್ಕ ನೋಡು. ಪಾಪವ ಜಯಕ್ಕ ಪಾಪ, ನೀನ್ ನೋಡಿರ ಜೀವ ಮರಗ್ತತ್ ನೋಡ್ವ, ಹೊಟ್ಯಾಗ ಸಂಕಟಕತ್ ನೋಡ್ವ ಜಯಕ್ಕ. ಪಾಪವ, ನಿನಗ ಹಿಂಗ ಆಗ್ಬಾರ್ದ್ವಾ. ಪಾಪವ ಜಯಕ್ಕ ಪಾಪ.
ನಾ ಏನ್ ಆರಾಮಿದ್ದಾಗ ಕೇಳ್ತಾನೆ ಗಿರ್ಜಕ್ಕ ಇವ್ರಿಗೆ ಮಾಡಿಕೊಡು ಅಂತೇಳಿ, ಇವ್ರಿಗೆ ಮಾಡಿಕೊಡ್ತೇನೆ ನಾನು. ತಾಸ್ಗೊಮ್ಮೆ ತಾಸ್ಗೊಮ್ಮೆ ತಿನ್ನಾಕ ಉಣ್ಣಾಕ ಚಾ ನೀರು ಅರಿಬಿ ಅಂತೇಳಿ ಇದ್ದಲ್ಲೇ ಕೊಡ್ತೇನೆ ಎಲ್ಲ. ನನಗೀಗ ಕಾಲು ಮುರಿದು ಕುಂತನಿ, ಕಾಲು ಕೆಳಗಿಡಬೇಡ ಅಂತ ಹೇಳಿ ಹೇಳ್ಯಾರ ಡಾಕ್ಟರ್. ಅದಕ್ಕೆಲ್ಲ ನಾ ಕುಂತಿದ್ದ ಹಿಂಗ ಕಾಲು ಹಿಡ್ಕೊಂಡು. ಇಲ್ಲ ಅಂದ್ರೆ ನಾ ಯಾಕೆ ಹೇಳ್ತಿದ್ನೆ ಗಿರ್ಜಕ್ಕ ಇವ್ರಿಗೆ ಚಾ ಮಾಡಂತ? ನಾನು ಮಾಡ್ಕೊಂಡು ಕುಡಿತಿದ್ನಿ. ಈಗ ನಾ ಮಾಡ್ಕೊಳಂಗಿಲ್ಲ ಯವ್ವ. ಅದಕ್ಕೆ ಒಂದು ಮಾತು ಒಂದು ಕಪ್ ಚಾ ಮಾಡಿ ಕೊಡ್ರಿ ಅಂದಿದ್ದಕ್ಕೆ ಹೆಂಗ್ ಮಾಡ್ತಾರ ನೋಡ ಗಿರ್ಜಕ್ಕ, ನೋಡು ನನ್ನ ಹಣೆ ಬರ ನೋಡ ಯವ್ವ. ಹೂನ ಜಯಕ, ನನಗೆ ಅರ್ಥಕತೇವ ನಿನ್ನ ಸಂಕಟ. ಪಾಪವ ಜಯಕ, ನೀನು ಹಿಂಗ ಆಗ್ಬಾರ್ದಿತ್ವ ಪಾಪವ ಜಯಕ.
ಏಯ್, ಸುಮ್ಮನೆ ಇರ್ತೀರ್ನ ಒಂದಿಟ್ಟು. ಈಗ ಏನ್ ಲೇ ಜಯ್ಯಿ, ಈಗ ವಟ ವಟ ಹತ್ತಕ್ ಹೋಗ್ಬೇಡ ನನಗ. ಈಗೇನು ಚಾ ಬೇಕಿಲ್ಲ ನಿನಗ? ಆತ, ಚಾ ಮಾಡಿ ಕೊಡ್ತಾನಂತ.
ಆ, ಹೌದಾ, ಮಾಡಿಕೊಡ್ತೀರಿ? ಆತಂಗಾರ ಇಡೋಗ್ರಿ. ಒಂದ್ ಕಪ್ಪಲ್ಲ, ಎರಡ್ ಕಪ್ ಇಡ್ರಿ. ಪಾಪ ಗಿರ್ಜಕ್ನು ಬಂದಾಳ ನಮ್ಮ ಮನೆಗೆ. ಅವ್ರ ಮನೆಗೆ ಹೋದಾಗ ನನಗೂ ಚಾ ಕುಡ್ಸಿರ್ತಾಳ. ಅದಕ್ಕೆ ಈಗ ಹಂಗ ಕಳ್ಸುದನ್ನ ಆಕಿನ. ಅದಕ್ಕೆ ಎರಡ್ ಕಪ್ ಇಡ್ರಿ.
ಹ್ಮ್, ಆತಳ. ಮನೆಗೆ ಬರಬಾರ್ದಿತ್ತು ಮಾರಾಯ, ನಾನು ಮನೆಗೆ ಬಂದು ತಪ್ಪು ಮಾಡೀನಿ. ಆತಳ, ಎರಡು ಕಪ್ಪ ಇಡ್ತಾನಂತ.
ಅಣ್ಣಾರ, ಸಕ್ರಿ ಚಾ ಮಾಡಕ್ ಹೋಗ್ಬೇಡ್ರಿ. ನಾನು ಸಕ್ರಿ ಕುಡಿದಿಲ್ರಿ. ಈಗ ಹಿಂದ್ಕೊಮ್ಮೆ ಆರಾಮಿಲ್ದಾಗ ಡಾಕ್ಟರ್ ಕಡೆ ಹೋದಾಗ ಬೇದಾರ್ರಿ ನನ್ನ ಡಾಕ್ಟರ್, ಸಕ್ರಿ ಚಾ ಕುಡಿಬೇಡಮ್ಮ, ಬೆಲ್ಲದ ಚಾ ಕುಡಿ ಅಂತೇಳಿ. ಚಾನ ಕುಡಿಬೇಡ ಅಂದಾರ್ರಿ ಅವ್ರು. ಆದ್ರೆ ಚಾ ಕುಡಿಲಿ ಇರಾಕ ಆಗುದಿಲ್ರಿಪ್ಪ. ದಿನಕ್ಕೆ ಒಂದ್ ಐದಾರು ಸತಿ ಕುಡಿಯಾಕ ಈಗ ಮೂರ ಸತ ಕುಡಿಯಾಕತ್ತೇನ್ರಿ. ಮುಂಜಾನೊಮ್ಮೆ, ಮಧ್ಯಾಹ್ನೊಮ್ಮೆ, ಸಂಜೆಕೊಮ್ಮೆ. ನಡಕ್ ಮತ್ತೆ ಯಾರ್ದಾರ ಮನೆಗೆ ಹೋದಾಗ ಕರಿತಾರ್ರಿ, ಕುಡಿ ಬಾರ ಗಿರ್ಜಕ್ಕ ಚಾ ಅಂತೇಳಿ. ಮತ್ತೆ ಖರದಿಂದ ಹೆಂಗ್ ಬಿಡಾಕತ್ರಿ? ಅವಾಗ ಒಂದ್ ಕುಡ್ದಿರ್ತೇನ್ರಿ ಅಷ್ಟರಿ. ಭಾಳ ಕುಡಿದಿಲ್ರಿ ನಾ ಚಾ. ಅದಕ್ರಿ ಸಕ್ರಿದ್ ಬೇಡ, ಬೆಲ್ಲದ್ ಕುಡೀರಿ ಅಂತ ಹೇಳ್ಯಾರ್ರಿ. ಕುಡಿಬೇಕ ಅನ್ಸಿದ್ರ ಬೆಲ್ಲದ್ ಕುಡಿಬೇಕಂತ್ರಿ. ಅದಕ್ಕ ಬೆಲ್ಲದ ಚಾನ ಇಟ್ಬಿಡ್ರಿ.
ಓ ಹೌದನ್ರಿ ಗಿರ್ಜಕ್ಕಾರ, ಮತ್ತೇನೈತಿ ಈಗ ಹೇಳ್ಬಿಡ್ರಿ. ಮತ್ತೆ ಚಾ ಮಾಡಿದ ಹಿಂದಾಗಡೆ ಹಂಗಾಗೆ ತಿಂಗಾಗೆ ತನ್ನಕ್ ಹೋಗ್ಬೇಡ್ರಿ. ಈಗ ಹೇಳ್ಬಿಡ್ರಿ, ಏನ್ ಹಾಕಿ ಮಾಡ್ಬೇಕು, ಏನ್ ಹಾಕಿ ಮಾಡ್ಬಾರ್ದು, ಹೆಂಗ್ ಮಾಡ್ಬೇಕು ಅನ್ನೋದನ್ನ. ಮಾಡ್ಕೊಂಡ್ ಬರ್ತೇನ್ರಿ.
ಮತ್ತೇನಿಲ್ರಿ ಅನ್ನಾರ, ಬೆಲ್ಲದ ಚಾ ಮಾಡ್ರಿ. ಒಂದೀಟ್ ಹಾಲು ಜಾಸ್ತಿ ಹಾಕ್ರಿ, ಒಂಚೂರ ಚೂರು. ಬೆಲ್ಲದ ಚಾಕ ಹಾಲು ಹಾಕಿರ್ ಚಲೋ ಆಕತ್ರಿ. ಅಷ್ಟೇ ರೀ, ಮತ್ತೇನಿಲ್ರಿಪ್ಪ. ಹ್ಞೂ ಹೌದ್ರಿ, ಹಾಲು ಜಾಸ್ತಿ ಹಾಕಿ ಮಾಡ್ಕೊಂಬರೋಗ್ರಿ.
ಹ್ಮ್, ಹೊಕ್ಕೇನಿ, ಮಾಡ್ಕೊಂಡ್ ಬರ್ತಾನಿ. ಈ ಬೆಲ್ಲ ಚಾ ಕಾಸ್ಬೇಕಂತ, ಸಕ್ರೆ ಬೇಡಂತ, ಹಾಲು ಜಾಸ್ತಿ ಹಾಕ್ಬೇಕಂತ. ಇವ್ರನ್ನ ಏನು ಮಾಡ್ಲಿಪ್ಪ ಅಂತ ನೋಡಿ ನಾನು. ಏನು ಮಾಡೋಕ್ಕಾಗುದಿಲ್ಲ, ಸುಮ್ಮ ಚಾ ಕಾಸು ಕೊಡ್ಬೇಕು. ಕಾಸಿ ಕೊಟ್ಟ ಮನ್ಯಾಗ ಇರುದಿಲ್ಲ, ಎತ್ತಾಗರ ಹೋಗ್ಬಿಡ್ತಾನೆ. ರಾತ್ರಿ ಒಮ್ಗೆ ಮಕ್ವಾಕ ಬರ್ತಾನೆ. ಇಲ್ಲೇ ಇದ್ರಿ ಈ ಜೈ ಸಮನಿ ಇಲ್ಲಿಕ್ಕೆ ಬರೀ ನನಗ ಕೆಲಸ ಹಚ್ತಾಳೆ. ಈಕಿ ಕೈಯಾಗ ಸಿಕ್ರಲ್ಲ ಅಟ್ಟ ಮಾಡ್ತಾನೆ ತಡಿ.
ಕುಡೀರಿ ಬೆಲ್ಲದ ಚಾ, ಬೆಲ್ಲದ ಚಾ, ಬೆಲ್ಲದ ಚಾ, ಕುಡೀರಿ ಬೆಲ್ಲದ ಚಾ, ಬೆಲ್ಲದ ಚಾ, ಬೆಲ್ಲದ ಚಾ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.